ನೋಡಿ, ಎಲ್ಲದು ಕೊಟ್ಟು ಎಲ್ಲ ಮಾಡಾಯಿತು. ಈ ಆಕಾರದಾಗ ಮಾಡಂದಪ್ಪ. ಇನ್ನು ಹಿಟ್ಟು ಕಡುಬು ಮಾಡೋಕ್ಕೆ ಹಲಸಿನಹಣ್ಣು ಬೇಕು. ಅದು ಚಕ್ಕೆ ಹಲಸಿನಹಣ್ಣು ಆಗೋಕಿಲ್ಲ, ಅಂದರೆ ಮೆತ್ತಗೆ ಇರ್ತದೆ ನೋಡಿ, ಆ ಹಲಸಿನಹಣ್ಣು ಆಗೋಕಿಲ್ಲ, ಗಟ್ಟಿ ಇರ್ತದಿಲ್ಲ, ಆ ಹಲಸಿನಹಣ್ಣು ಆಗಬೇಕು. ಹಾಗಾಗಿ ಕಾಯಿಸೋದಕ್ಕೆ ಇಟ್ಟಿದೆ. ಈಗ ಇದಕ್ಕೆ ಅರ್ದಿರುವಂಥ ಅಕ್ಕಿ ಹಿಟ್ಟನ್ನೆಲ್ಲ ಹಾಕೋದು. ಎಣ್ಣೆ ಆದರೂ ಅಡ್ಡಿಲ್ಲ, ಒಂದು ಸ್ಪೂನ್ ತುಪ್ಪ ಆಗುವಷ್ಟು ಹಾಕ್ಕೊಂಡು ನಾವು ನಾದಿ ಎಲೆಯಲ್ಲಿ ಹಾಕಬೇಕು. ಹಲಸಿನ ಹಣ್ಣಿನ ಕಡುಬನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಚೆನ್ನಾಗಿ ಬೆಂದಿದೆ ಕೂಡ ನೋಡಿ, ಎಷ್ಟು ಕಲರ್ ಚೆಂದ ಬಂದಿದೆ ಅಲ್ವಾ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Let's go. ಇವತ್ತೊಂದು ನಮ್ಮ ದೇವಸ್ಥಾನದಲ್ಲಿ ಪೂಜೆ ಇದೆ, ಹಾಗಾಗಿ ಎರಡು ರೀತಿಯ ಹೂವಿನ ಮಾಲೆ ಮಾಡಿದೆ. ಇದು ಊರಲ್ಲೆಲ್ಲ ನಂಜಟ್ಲೆ ಹೂವು ಅಂತ ಕರೀತಾರೆ ನೋಡಿ, ಪರಿಮಳ ಇರ್ತದೆ ಇದು. ಆ ಹೂವಿನ ಮಾಲೆ ಮಾಡಿದೆ. ಇದೆಲ್ಲ ಬೇರೆ ಬೇರೆ ಹೂವು ದೇವರಿಗೆ ಮುಡ್ಸೋದಕ್ಕಾಗ್ತದೆ ಹೇಳಿ. ಈ ಥರದ್ದು ಅದಾದಂದರೆ ಇದು ಮೇ ಫ್ಲವರ್ ಇರುತ್ತೆ ನೋಡಿ, ಅದನ್ನು ಬಿಡಿಸಿ ಈ ಥರ ದಾಸವಾಳದ ಥರನೇ ಮಾಲೆ ಮಾಡಿದ್ದು. ಸೇಮ್ ಇದು ದಾಸವಾಳ ಹೂವಿನ ಮಾಲೆ ಕಂಡಂಗೆ ಆಗೋದು. ಬಾ, ಏನು ಬಲ ಬಾ ಬರ ಬುಲ್ಲಣ್ಣ, ಏನು ಬುಲ್ಲಣ್ಣ. ಫ್ರೆಂಡ್ಸ್, ಇವಾಗ ತಿಂಡಿ ಆಯಿತು, ಮತ್ತು ಔಷಧಿ ಎಲ್ಲನೂ ತಗೊಂಡಾಯಿತು. ಹಾಗೆ ಅಣ್ಣ ಮತ್ತು ದಾದಾ ವೀಳ್ಯದೆಲೆ ಕೊಯ್ಲು ಮಾಡ್ತಾಯಿದ್ದಾರೆ. ಹಾಗೆ ನಾನು ನಿಧಾನಕ್ಕೆ ಸುಂದರಿ ಅವರಿಗೆಲ್ಲ ಕಚ್ಕೊಡುವ ಹೇಳಿ ಹೊಂಟಿದ್ದೆ. ಹಾಗೆ ವ್ಲೋಗನ್ನು ಸ್ಟಾರ್ಟ್ ಮಾಡುವ ಹೇಳಿ ಬೀರ ಗೊಬ್ಬೆ ಹಾಕಂತ ಬರ್ತಾಯಿದ್ದೇನೆ. ಬಾ ಬಾ ಬೀರ ಬಾ. ಹಾಗೆಯೇ ಇವತ್ತೊಂದು ರೆಸಿಪಿ ಮಾಡುವ ಹೇಳಿ ಆಯಿತಾ. ಇವಾಗ ಎಲ್ಲರೂ ಹೊಸದಾಗಿ ಒಂಥರ ಹಲಸಿನ ಹಣ್ಣಿನ ಕಡುಬನ್ನು ಮಾಡ್ತಾಯಿದ್ದಾರೆ ಹಲಸಿನ ಎಲೆಯಲ್ಲಿ. ಹಾಗಾಗಿ ಅದನ್ನು ಕೂಡ ನಾನು ಟ್ರೈ ಮಾಡುವ, ಹೆಂಗಿರುತ್ತೆ ಹೇಳಿ ನಿಮಗೂ ಕೂಡ ತಿಳಿಸ್ದಂಗೆ ಆಗ್ತದೆ, ಮತ್ತು ನಾನು ಕೂಡ ಟೇಸ್ಟ್ ಮಾಡ್ದಂಗೆ ಆಗ್ತದೆ, ಹೊಸ ರೀತಿಯ ರುಚಿ ನೋಡಿ. ಹಾಗಾಗಿ ಟ್ರೈ ಮಾಡುವ. ಹಲಸಿನ ಹಣ್ಣಿನ ಅಂತಂದರೆ ನಂಗಂತೂ ತುಂಬ ಇಷ್ಟ. ಅದರಲ್ಲೂ ಹಲಸಿನ ಹಣ್ಣಿನ ಕಡುಬು, ದೋಸೆ ಇದೆಲ್ಲ ಮತ್ತೂ ಇಷ್ಟ ಫ್ರೆಂಡ್ಸ್. ಹಾಗಾಗಿ ಈ ಥರದೊಂದು ಹೊಸ ರೀತಿಯ ಕಡುಬನ್ನು ಕೂಡ ಮಾಡಿ ಟೇಸ್ಟ್ ಮಾಡುವ ಹೇಳಿ ತಯಾರು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮಾಡೋದು, ಫಸ್ಟ್ ಟೈಮ್ ಅಲ್ಲ ನಾನು ಮಾಡೋದು, ಹಾಗಾಗಿ ಅದರ ರುಚಿ ಹೆಂಗಿರುತ್ತೆ ಅಂತೆಲ್ಲ ಗೊತ್ತಿಲ್ಲ. ಮತ್ತು ಇವಾಗ ತುಂಬ ತುಂಬ ಅಡುಗೆ ಎಲ್ಲ ಮಾಡ್ತಾ ಇರೋದಕ್ಕೆ ಕೂಡ ಹಾಗಾಗಿ ಸ್ವಲ್ಪ ಅಡುಗೆ ಮಾಡುವ ಹೇಳಿ ಹಾಗೆ ಹಲಸಿನ ಹಣ್ಣಿನ ಕಡುಬನ್ನು ಮಾಡಿ ಹೇಳ್ತೀನಿ ನಿಮಗೆ ಅದರ ರುಚಿಯೆಲ್ಲ ಹೆಂಗೆ ಬಂದಿರುತ್ತೆ ಹೇಳಿ. ಹೊಸ ರೀತಿ ಮಾಡೋದು ನೋಡಿ, ಹಾಗಾಗಿ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದಿರುತ್ತೆ ಹೆಂಗೆ ಬಂದಿರುತ್ತೆ ಹೇಳಿ. ಹಾಗಾಗಿ ನೀವು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಮತ್ತು ಟೇಸ್ಟ್ ಏನಾದ್ರು ಚೆನ್ನಾಗಿ ಬಂದಿದ್ದರೆ ಹೇಳ್ತೀನಿ ನಾನು, ನೀವು ಕೂಡ ಮನೆಯಲ್ಲೆಲ್ಲ ಟ್ರೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ತುಂಬ ಜನರು ಕೂಡ ವೀಡಿಯೋವನ್ನೆಲ್ಲ ಮಾಡಿದ್ದಾರೆ ಆ ಥರ ಕಡುಬಿನ ಬಗ್ಗೆ. ಹಾಗಾಗಿ ಅವರ ರಿವ್ಯೂ ಎಲ್ಲನೂ ಕೂಡ ಚೆನ್ನಾಗಿ ಬಂದಿದೆ. ಹಾಗೆ ನೋಡೋಣ ನಾವು ಒಮ್ಮೆ ಮಾಡಿ ಹೆಂಗೆ ಬಂದಿರುತ್ತೆ ಹೇಳಿ. ಹಾಗೆ ಫ್ರೆಂಡ್ಸ್, ಇನ್ನು ಶುರು ಮಾಡೋಣ. ನಾನು ಸುಂದರವರಿಗೆಲ್ಲ ಕಚ್ಕೊಟ್ಟು ಬಂದಾದ ನಂತರ ತಯಾರು ಮಾಡೋದಕ್ಕೆ, ಯಾಕಂದರೆ ಕರೆಂಟ್ ಇಲ್ಲ ನೋಡಿ, ಹಾಗಾಗಿ ಬೆಳಗ್ಗಿನ ತಿಂಡಿಗೆ ರೆಡಿ ಮಾಡ್ತಿದ್ದೆ. ಕರೆಂಟ್ ಇಲ್ಲ ಅಂಥೇಳಿ ಸ್ವಲ್ಪ ಲೇಟಾಗಿ ಮಾಡುವ ಹೇಳಿ ಇಷ್ಟೊತ್ತಿನವರೆಗೂ ಕಾದಿದ್ದು. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮನೆ ಬೆಕ್ಕುಗಳು ಒಬ್ಬರು ಕೂಡ ಒಂದು ನಿಮಿಷನೂ ಕಣ್ಮರೆ ಆಗುವಾಗಿಲ್ಲ, ಇಬ್ಬರೂ ಒಟ್ಟಿಗೆ ಇರಬೇಕು ಅಂಟ್ಕೊಂಡು. ಅಲ್ಲ ಬೀರಾ, ಏ ಬೀರಾ ಬೋಲ. ಮನೆ ಬಾಗಿಲಲ್ಲಿ ಒಂದು ಹಲಸಿನ ಗಿಡ ಇದೆ, ಅದಕ್ಕೆ ಒಂದು ಚಂದ ಎಲೆ ಇದೆ, ಇದರದ್ದೇ ತೆಗೆಯುವ ಹೇಳಿ ಕೊಟ್ಟೆ ಮಾಡೋಕ್ಕೆ. ನೋಡಿ ಚಂದ ಚಂದ ಎಲೆ. ನೋಡಿ ಎಲೆ ಎಲ್ಲ ತೊಳ್ಕೊ ಬಂದಿದೆ. ಇದರ ಹೊಟ್ಟೆ ಮಾಡಬೇಕು, ಅದು ತ್ರಿಕೋನಾಕಾರವಾಗಿ ಮಾಡಬೇಕು ಆಯಿತಾ. ನನಗೆ ಕನ್ಫ್ಯೂಸ್ ಆಗ್ತಿದೆ ಹೆಂಗೆ ಮಾಡೋದು ಅಂತ.
ದೇವತೆಗೆ ಮಾಡ್ಬೇಕು ಕಾಣ್ಕ ಮಾಡೋಕ್ಕಾಗೋದಿಲ್ಲ. ದೇವಸ್ಥಾನಕ್ಕೆ ಹೋಗಂದ್ರೆ ಸಾಕು ಸಾಕಾಗುತ್ತೆ. ಅದು ಎಂಥದ್ದು
ಅದು ರೊಟ್ಟಿ ಮಾಡೋದು
ಹ್ಞೂ ಎಂಥ ರೊಟ್ಟಿ ಮಾಡೋದು?
ಹಲಸಿನಲ್ಲಿ.
ಅದು ಹೆಂಗೆ ಅದ್ರಲ್ಲಿ ಯಾಕೆ ಬೀರ್ಸೋದು ಹಿಟ್ಟು ಅಟ್ಟೊಂದು ಸಣ್ಣದ್ರಲ್ಲಿ ಅದು ದೊಡ್ಡ ಸೆಟ್ ಬೇಕು, ಅದು ಸಣ್ಣ ಸೆಟ್ಟೋದಲ್ಲ ಅದು.
ಅದು ಎಲೆ ಏನಾದ್ರು ಹಾಳಾಯಿತು ಅಂದರೆ ನೋಡಿ ಹಿಂಗೆ ಇಟ್ಟಿಟ್ಟು ಸಣ್ಣಕ್ಕೆ ಮಾಡೋಕ್ಕಿಲ್ಲಂತೆ. ಅದು ನೋಡಿ ಅಮ್ಮಂದು ಇದು ಇಡ್ಲಿ ಮಾಡುವಂಗ ನೀ ಹೇಳಂದು ಅಮ್ಮ. ಹ್ಞೂ, ಹಂಗೆ ಮಾಡೋದಲ್ಲ ಅದು. ದಿಂತಿ ಕಟ್ಟು ದೊಡ್ಡ ಎಲೆ ಸಣ್ಣ ಸಣ್ಣಕ್ಕೆ ಮಾಡಬೇಕು. ನೋಡಿ ಅಮ್ಮನ ಕೊಟ್ಟೆ. ಅಮ್ಮ, ಇದು ಯಾವ ಥರದ ಕೊಟ್ಟೆ? ಹಾಂ, ಮೂರೆಲೆ ಕೊಟ್ಟೆನಾ? ಹಾಂ, ಅಂದು ಹೀಗೆ ಸಿಂಪಲ್. ಇದು ಅಮ್ಮಂದು ನೋಡಿ. ಅಲ್ಲ, ಇದು ಒಂದು ರೊಟ್ಟಿ ಬೇಯಿಸಿದ್ರೇನಿಲ್ಲ, ಇಡೀ ದಿನ ಬೇಕಾಗಬೇಕು ಬೇಯಿಸೋಕೆ ಅಲ್ಲಮ್ಮ? ಬೇಯೋಕೆ. ನೋಡಿ, ಎಲ್ಲದು ಕೊಟ್ಟೆ ಎಲ್ಲ ಮಾಡಾಯಿತು. ಈ ಆಕಾರದಾಗ ಮಾಡಂದಪ್ಪ. ಇನ್ನು ಹಿಟ್ಟು ಹಾಕಿ ಮಾಡಬೇಕು ಗೈಸ್. ಇನ್ನೂ ಕರೆಂಟೇ ಬಂದಿಲ್ಲ ಕಡುಬು ಮಾಡೋಕೆ. ಕರೆಂಟ್ಗೆ ಕಾಯ್ತಾ ಇದ್ದದ್ದು. ಇದು ಅಮ್ಮನ ರೀತಿಯ ಹಲಸಿನಲ್ಲಿ ಕೊಟ್ಟೆ ಅಲ್ಲಮ್ಮ? ನಂದು ಹೀಗೆ, ಅಮ್ಮಂದು ಅದು. ಆಯಿತು, ಅಡ್ಡಿಲ್ಲ. ಮತ್ತು ನಾಲ್ಕು ಕೊಟ್ಟೆ ಆಯ್ತಿತ್ತು ಹಿಂಗಂದೆ ನಾ ಮಾಡಂದಾದರೆ.
ಹಿಂಗೆ ಮಾಡೋದು.
ಅದೇ ಉದ್ದಿನ ಇಡ್ಲಿ ಮಾಡೋ ಕಡ್ಡಿಲ್ಲ, ಇದು ಮಾಡೋದು ಹಾಗಲ್ಲ, ಅದು ಬೇರೆ ಥರದ್ದು ಮಾಡೋದು ನಾನು. ಅದು ಅಕ್ಕಿ ಇಡ್ಲಿ ಮಾಡೋದಿದ್ರಿ ಉದ್ದಂದು.
ಅದು ಹಿಂಗೆ ಕೊಂಚಕ್ಬೇಕು.
ಹ್ಞೂ, ಇದು ಸರಿ ಉಲ್ಟಾ ಆಗದೆ ಮಾಡೋದು.
ಅಲ್ಲಿಲ್ಲ.
ಇದೆಟ್ಟು ಮೂರು ಎಲೆ ಯಾಕಂದ?
ನಾಲ್ಕು.
ಸರಿಯಲ್ಲ ಎಲೆ ಕೊಟ್ಟಂದು ವಾರಿಯಾಗ ಹೋಗೋದೆ.
ಹ್ಞೂ.
ಕಡುಬು ಮಾಡೋಕ್ಕೆ ಹಲಸಿನಣ್ಣು ಬೇಕು. ಅದು ಚಕ್ಕೆ ಹಲಸಿನಣ್ಣು ಆಗೋಕಿಲ್ಲ, ಅಂದರೆ ಮೆತ್ತಗೆ ಇರ್ತದೆ ನೋಡಿ, ಆ ಹಲಸಿನಣ್ಣು ಆಗೋಕಿಲ್ಲ, ಗಟ್ಟಿ ಇರ್ತದಿಲ್ಲ, ಆ ಹಲಸಿನಣ್ಣು ಆಗಬೇಕು. ಹಾಗಾಗಿ ಕೊಯ್ಬೇಕು ಈಗ ಇದನ್ನು. ನೋಡಿ, ಹಲಸಿನಣ್ಣು ಕೊಯ್ದೀಗ ಬಿಡಿಸ್ತಿದ್ದೆ, ಭಾರಿ ಮಸ್ತದೆ. ಯಾರ್ಯಾರಿಗೆ ಹಲಸಿನಣ್ಣು ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನನಗಂತೂ ತುಂಬ ಫೇವ್ರೇಟ್.
ಕರೆಂಟ್ ಬಂತು, ಹಾಗೆ ಹಲಸಿನ ಹಣ್ಣನ್ನು ಕಡುಬನ್ನು ಮಾಡೋದಕ್ಕೆ ಹಿಟ್ಟನ್ನು ತಯಾರು ಮಾಡ್ಕೊತ ಇದೆ. ಫಸ್ಟು ಒಂದು 7-8 ಇರ್ಬೋದು. ಇದಿಷ್ಟು ಹಲಸಿನ ಹಣ್ಣಿನ ಸುಳಿಯನ್ನು ಹಾಕೊಂಡೆ ನೋಡಿ, ಜಾಸ್ತಿ ಬೇಡ ಅರಿಯೋದಕ್ಕೆ. ಆಮೇಲೆ ಮತ್ತೆ ನಮಗೆ ಹೂರಣ ಮಾಡೋದಕ್ಕೆ ಬೇಕಾಗ್ತದೆ. ಎಲ್ಲನೂ ಒಟ್ಟಿಗೆ ಹಾಕಿ ಅರಿತಾ ಇದ್ದೀನಿ ಆಯಿತಾ. ಕಾಯಿ ಇದನ್ನೆಲ್ಲ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅಕ್ಕಿಯನ್ನು ಹಾಕಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಕರೆಂಟೇನೋ ಎಷ್ಟೊತ್ತಿಗೆ ಹೋಗ್ತದೆ ಅಂತ ಹೇಳೋಕ್ಕಾಗೋದಿಲ್ಲ, ಹಾಗಾಗಿ ಪಟ ಪಟ ಹೇಳಿ ಬಿಸ್ಕೊಂತ ಇದ್ದೆ. ಇಲ್ಲಿ ಈ ಕಪ್ಪನ್ನ ಅರ್ಧ ಆಗುವಷ್ಟು ನಾನು ತೆಂಗಿನ ತುರಿಯನ್ನು ಸೇರಿಸ್ಕೊಂಡೆ. ಅದ ನಂತರ ಒಂದು 7ರಿಂದ 8 ಹಲಸಿನ ಸೊಳೆಯನ್ನು ಹಾಕ್ಕೊಂಡಿದ್ದು. ಅದಾದ ನಂತರ ಮತ್ತೆ ಇಲ್ಲಿ ಸ್ವಲ್ಪ ಹಿಟ್ಟಿದ್ದು ಬೇಕಾಗ್ತದೆ. ಇಲ್ಲಿ ಒಂದು ಕಪ್ ಆಗುವಷ್ಟು ನೆನೆಸಿರುವಂಥ ಅಕ್ಕಿನ ಹಾಕೋದು. ಅದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಅರಿಯೋದು. ಚೆಲ್ಲುತ್ತೆ ಸಂಗಾಗಿ ಈ ಥರ ಮಾಡಾಕ್ತಾಯಿದ್ದೆ. ಇದು ನಿನ್ನೆ ರಾತ್ರಿಯೇ ನೆನೆಸಿಟ್ಟಿದ್ದೆ ನಾನು, ಇವತ್ತು ಕಡುಬು ಮಾಡೋದಕ್ಕೆ ಬೇಕು ಹೇಳಿ. ಈಗ ಅಕ್ಕಿ, ಕಾಯಿ ಮತ್ತು ಹಲಸಿನ ಸೊಳೆಯನ್ನು ಹಾಕಿದ್ದಾಯಿತು. ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕಿ ನುಣ್ಣಗೆ ಅರಿಯೋದು. ಈಗ ಇಲ್ಲೊಂದು ಪಾತ್ರೆಯನ್ನು ಕಾಯಿಸೋದಕ್ಕೆ ಇಟ್ಟಿದೆ. ಈಗ ಇದಕ್ಕೆ ಅರ್ದಿರುವಂಥ ಅಕ್ಕಿ ಹಿಟ್ಟನ್ನೆಲ್ಲ ಹಾಕೋದು. ನೋಡಿ ಎಷ್ಟು ದಪ್ಪ ಇದೆ. ಇದಕ್ಕೊಂಚೂರು ನೀರು ಹಾಕಿ ತೊಳೆದು ಹಾಕೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೆ ಹಿಟ್ಟಿಗೆ. ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಿಟ್ಟು, ಇಲ್ಲ ಅಂದರೆ ನಾವು ಶೀರಾ ಕಲರ್ ಆದರೂ ಹಾಕ್ಕೊಳ್ಬೋದು. ಅದಾದಮೇಲೆ ಬೆಲ್ಲ ಹಾಕ್ತೆ. ಇದು ನಮ್ಮನೇಲೆಲ್ಲ ಬಳಸೋದು ಇದೇ ರೀತಿ ಬೆಲ್ಲ, ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ನಾನು 1.5 ಸೌಟಾಗುವಷ್ಟು ಹಾಕೊಂಡಿದ್ದೆ ಇದರಲ್ಲಿ. ಈಗ ಇದನ್ನೆಲ್ಲ ತಿರುಗಿಸಿ ಗಟ್ಟಿಯಾಗಿ ಒಲೆಯವರೆಗೆ ಕಾಯಿಸಬೇಕು. ಹಿಟ್ಟಿನ ಇದರಲ್ಲಾಗಬೇಕು, ಅಂದರೆ ಗಟ್ಟಿಯಾಗಬೇಕು. ನಾವು ಗೆಣಸೆಲೆ ಮಾಡೋದಕ್ಕೆ ಹಿಟ್ಟನ್ನು ಕಾಸ್ಕೊಂಡ್ರೆ ನೋಡಿ ಸೇಮ್ ಅದೇ ಥರನೇ. ನೋಡಿ, ಹಿಟ್ಟನ್ನು ಈ ಥರ ಮಾಡ್ಕೊಂಡಾಯಿತು ಗಟ್ಟಿಯಾಗಿ. ಈಗ ಇದು ಬಿಸಿ ತಣ್ಣದ ಮೇಲೆ ನಾದಿ ನಾವು ಹಿಟ್ಟನ್ನು ಹಚ್ಚೋದಾಯ್ತದೆ ಎಲೆ ಮೇಲೆ. ಈಗ ಹೂರಣವನ್ನು ತಯಾರು ಮಾಡ್ಕೋಬೇಕು. ಇದು ಹಲಸಿನ ಹಣ್ಣಿನ ಒಳಗಡೆಗೆ ಕಡುಬಿಗೆ ಹೂರಣ ಮಾಡೋದಕ್ಕೆ ಅದಕ್ಕೊಂದಿಷ್ಟು ವಸ್ತುವನ್ನು ಹಾಕಬೇಕು, ಪುಡಿ ಮಾಡಿ ಪರಿಮಳ ಆಗ್ತದೆ. ಅದಕ್ಕೆ ಜೀರಿಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು, ಆಮೇಲೆ ಕೊತ್ತಂಬರಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಒಂದು 7-8 ಮೆಣಸಿನಕಾಳು, ಅದ ನಂತರ ಒಂದು ಏಲಕ್ಕಿ, ಇದನ್ನು ಹಾಕಿ ಸಣ್ಣದಾಗಿ ಪುಡಿ ಮಾಡಬೇಕು. ಕುಟ್ಟು ಹಾಕಿದ್ರೂ ಅಡ್ಡಿಲ್ಲ. ಮತ್ತು ಇದು ಮೆಣಸಿನಕಾಳೆಲ್ಲ ಇದು ನೋಡಿ ಬಾಯಿಗೆ ಸಿಗ್ತಾ ಇರ್ತದೆ, ಖಾರ ಖಾರ ಆಗ್ತದೆ. ಹಾಗಾಗಿ ಸಣ್ಣಕ್ಕೆ ಹುಡಿ ಮಾಡಿ ಹಾಕಬೇಕು.
ಇಲ್ಲಿ ನೋಡಿ, ಒಂದು ಅರ್ಧ ತೆಂಗಿನಕಾಯಿ ಆಗುವಷ್ಟು ಹಾಕಿದ್ದೆ. ಅದರ ನಂತರ ಎಷ್ಟು ಬೇಕು ನೋಡಿ ಅಷ್ಟು ಬೆಲ್ಲ, ಒಂದು 2 ಸೌಟು ಆಗುವಷ್ಟು ಬೆಲ್ಲ ಹಾಕಿದೆ. ಈಗ ಇದನ್ನು ನಾವು ಒಳ್ಳೆ ಪಾಕ ತರಿಸ್ಬೇಕು. ಹಾಗೆ ಇಲ್ಲಿ ಒಂದು ಹಲಸಿನ ಸೊಳೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ ಚಿಕ್ಕದಾಗಿ, ಇದನ್ನೆಲ್ಲ ಹಾಕೋದು. ಈಗ ಹಲಸಿನ ಸೊಳೆ ಒಂದು 8ರಿಂದ 10 ಇದೆ, ಅದನ್ನೇ ಸಣ್ಣ ಸಣ್ಣಗೆ ಕಟ್ ಮಾಡಿದ್ದು ನಾವು. ಅದು ಚಕ್ಕೆ ಹಲಸಿನ ಹಣ್ಣು ಇರ್ತದೆ ನೋಡಿ, ಅದನ್ನು ಹಾಕಿದ್ರೆ ಚಲೋ ಆಗೋದಿಲ್ಲ. ಈ ಥರ ಬಕ್ಕೆ ಹಾಕಬೇಕು, ಗಟ್ಟಿ ಹಲಸಿನ ಹಣ್ಣು, ಇದೇ ಚಲೋ ಆಗೋದು. ಅದನ್ನು ಪಾಕ ತರಿಸ್ಬೇಕು. ಇದು ನೋಡಿ, ನಾನು ಆವಾಗ ಹಿಟ್ಟು ಮಾಡಿದ್ದು. ಇದಕ್ಕೆ ಎಣ್ಣೆ ಆದರೂ ಅಡ್ಡಿಲ್ಲ, ಒಂದು ಸ್ಪೂನ್ ತುಪ್ಪ ಆಗುವಷ್ಟು ಹಾಕ್ಕೊಂಡು ನಾವು ನಾದಿ ಎಲೆಯಲ್ಲಿ ಹಾಕಬೇಕು. ಇದು ಒಳ್ಳೆ ಸ್ಮೂತ್ ಆಗ್ತದೆ. ನಾವು ಹೀಗೆ ತುಪ್ಪವನ್ನು ಹಾಕ್ಕೊಂಡು ಒಳ್ಳೆ ಕೈಯಿಂದ ನಾದಬೇಕು, ಚೆನ್ನಾಗಿ ಬರಬೇಕು. ಅಂದರೆ ಗಂಟು ಗಂಟು ಇರ್ತದೆ ನಾವು ಬಿಸಿ ಮಾಡಿದಾಗ, ಆ ರೀತಿ ಇಲ್ಲದೆ ಇರೋ ರೀತಿ ಕರೆಕ್ಟಾಗಿ ಕೈಯಿಂದ ತಿಕ್ಕಬೇಕು. ಬಿಸಿ ಇರ್ತದೆ, ಸ್ವಲ್ಪ ತಣ್ಣಾದ್ಮೇಲೆ ಮಾಡಿ ಒಳ್ಳೆ ಆಗ್ತದೆ. ಸ್ವಲ್ಪ ಸ್ವಲ್ಪನೇ ತಕೊಂಡು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಮಾಡಿದ್ರು ಅಡ್ಡಿಲ್ಲ. ತುಪ್ಪ ಹಾಕಿ ಈ ಥರ ಮಾಡೋದ್ರಿಂದ ಹಿಟ್ಟು ಒಳ್ಳೆ ಸ್ಮೂತ್ ಆಗ್ತದೆ, ಮತ್ತು ಬಾಯಿಗೆ ರುಚಿ ಕೂಡ ಆಗೋದು ನೋಡಿ. ಇದು ನೋಡಿ ಹೂರಣ ತಯಾರಾಯಿತು ಹಲಸಿನ ಹಣ್ಣಿಂದು. ಇದಕ್ಕೆ ನಾನು ಆವಾಗ ಹಿಟ್ಟು ಮಾಡಿದ್ದೆ ನೋಡಿ, ಅದರಲ್ಲಿ ಅರ್ಧ ಹಾಕ್ತೆ, ಪೂರ್ತಿ ಹಾಕೋದಿಲ್ಲ. ಸ್ವಲ್ಪ ಸಕ್ಕರೆಯನ್ನು ಹಾಕಿ ಹಿಟ್ಟು ಮಾಡಿದೆ, ಅಂದರೆ ಮಿಕ್ಸಿ ಜಾರ್ಗೆ ಸಾಕಾಗೋದಿಲ್ಲಾಗಿತ್ತು ನೋಡಿ, ಹಾಗಾಗಿ ಇನ್ನು ಅರ್ಧ ಆಗುವಷ್ಟು ಇಟ್ಟಿದೆ ಇಲ್ಲಿ ಮಿಕ್ಸಿ ಪಾತ್ರೆಯಲ್ಲಿ ಆಯಿತಾ. ನಿಮಗೆಲ್ಲ ಅಳತೆನೂ ಕರೆಕ್ಟಾಗಿ ತೋರಿಸ್ಬೇಕು ಹೇಳಿ ಆಯಿತಾ. ನಮಗೇನಾದರೂ ಫ್ಲೇವರ್ ಏನಾದ್ರು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು ಅಂದರೆ ಬೇಕಿದ್ದರೆ ಹಾಕಂತೆ. ನೀವು ಕೂಡ ಹಾಗೆ, ಅಂದರೆ ಫಸ್ಟ್ ಟೈಮೆಲ್ಲ ಮಾಡೋದು ಗೊತ್ತಾಗೋದಿಲ್ಲ ಯಾವ್ಯಾವ ರುಚಿ ಎಷ್ಟೆಷ್ಟು ಬೇಕಾಯ್ತದೆ ಹೇಳಿ. ಹಾಗಾಗಿ ಒಂದು ಅಂದಾಜಲ್ಲಿ ಹಾಕಂತೆ. ರುಚಿ ಕೆಟ್ಟೋಗ್ಬಿಟ್ರೆ ಎಂತ ಮಾಡೋದಕ್ಕಾಗೋದಿಲ್ಲ ನೋಡಿ, ಬೇಕು ಅಂದರೆ ಹಾಕಬಹುದು. ಇದಕ್ಕೆ ಮತ್ತೆ ಉಪ್ಪೆಂತ ಹಾಕೊಳ್ಳಿಲ್ಲ ನಾನು, ಇದಿಷ್ಟೇ. ಹಲಸಿನ ಹಣ್ಣು, ಬೆಲ್ಲ, ಕಾಯಿ, ಆಮೇಲೆ ಇವಾಗ ಪೌಡ್ರ್ ಮಾಡಿ ಹಾಕಿದ್ದು ಅಷ್ಟೇ, ಮತ್ತು ಉಪ್ಪನ್ನೆಲ್ಲ ಹಾಕಿಲ್ಲ. ಅಂದರೆ ಆ ಹಿಟ್ಟಿಗೆ ಉಪ್ಪು ಹಾಕಿರ್ತಾರಲ್ಲ, ಹಾಗಾಗಿ ಈ ಹಿಟ್ಟಿಗೆ ಬೇಡ ಅಂತ ಅಂದ್ಕೊಂಡು, ಮತ್ತು ಬೆಲ್ಲ ಕೂಡ ಸ್ವಲ್ಪ ಒಗರಿರ್ತದೆ, ಹಾಗಾಗಿ ಉಪ್ಪನ್ನು ಹಾಕಲಿಲ್ಲ. ನೋಡ್ತೇನೆ ಟೇಸ್ಟು ಬೇಕು ಅಂದರೆ ಸ್ವಲ್ಪ ಹಾಕ್ತೇನೆ, ಸ್ವಲ್ಪ ತಣ್ಣಾದ ಮೇಲೆ ಆಯಿತಾ. ಈಗ ಇದು ಆಗಿದೆ, ಇನ್ನೊಂಚೂರು ಹೀಗೆ ಎಲ್ಲನೂ ಕೂಡ ಸರಿಯಾಗಿ ತಿರ್ಗಿಸಿ ಇಳಿಸೋದು.
ಫ್ರೆಂಡ್ಸ್ ನೋಡಿ, ಎಲ್ಲ ತಯಾರಾಯಿತು. ಇದು ಹಿಟ್ಟು ಕಾಯಿಸಿರೋ ಪಾತ್ರೆ, ಇದನ್ನು ನೀರು ಹಾಕಿ ತೊಳಿಬೇಕಾಗ್ತದೆ. ಒಂದು ಪಾತ್ರೆ ತೊಳೆಯೋದು ಕಷ್ಟ ಆಗ್ಬೋದು, ಮತ್ತೆಲ್ಲನೂ ಸುಲಭನೇ. ಈಗ ನೋಡಿ, ಇದು ಎಲೆ ಎಲ್ಲ ಕೊಟ್ಟೆ ಎಲ್ಲ ಮಾಡಾಗದೆ ಇದರೊಳಗೆ ಹಿಟ್ಟನ್ನು ಹಾಕಿ ಸ್ಟಫ್ ಮಾಡಿ ಬೇಯಿಸೋದು. ನೋಡಿ, ಈಗ ಹಿಟ್ಟೆಲ್ಲ ತಯಾರು ಮಾಡಿ ಇಟ್ಟಿದ್ದೆ ನಾನು. ಈಗ ಇದನ್ನು ಹೀಗೆ ಕೈಯಲ್ಲೆಲ್ಲ ಸ್ವಲ್ಪ ಶೇಪ್ ಕೊಟ್ಟು ಹಾಕಬೇಕಾಯ್ತದೆ. ಹಾಗೆ ಆಯಿತಾ ನೋಡಿ, ಈ ಥರ ಮಾಡ್ಕಂತ ಸ್ವಲ್ಪ ನಂಗೆ ಮಾಡೋಕೆ ಹೆಂಗೆ ಈಸಿ ಆಯ್ತು ನೋಡಿ, ಆ ಥರ ಮಾಡ್ಕೊತ ಹೋಗಿದೆ. ಹಾಗೆ ಸ್ವಲ್ಪ ದಪ್ಪ ದಪ್ಪನೇ ಇರಲಿ, ತುಂಬ ತೆಳ್ಳಗೇನು ಬೇಡ, ಎಲೆಯಿಂದ ಆಮೇಲೆ ಎದ್ದು ಬರಬೇಕಾಯ್ತದೆ ನೋಡಿ ಈಸಿಯಾಗಿ. ಹಂಗಾಗಿ ಇದನ್ನು ಹಿಂಗೆ ಹಾಕಬೇಕು ನಾವು ಎಲೆ ಒಳಗೆ. ಸ್ವಲ್ಪ ತಾಳ್ಮೆನೂ ಕೂಡ ಬೇಕಾಯ್ತದೆ ಹೀಗೆಲ್ಲ ಮಾಡುವಾಗ ಅಂತ. ನೋಡಿ, ಹಿಂಗೆ ತುಂಬಬೇಕು ಇದನ್ನು. ಒಳ್ಳೆ ಖುಷಿ ಆಗ್ತದೆ ಈ ಥರ ಹೊಸ ಹೊಸ ರೆಸಿಪಿ ಮಾಡುವಾಗ. ನನಗಂತೂ ಹೊಸ ರೆಸಿಪಿ ಮಾಡೋದಂತಲೇ ತುಂಬ ಇಷ್ಟ. ಹಾಗೆ ಆಯಿತಾ. ಮತ್ತು ಅವರು ವೀಡಿಯೋದಲ್ಲೆಲ್ಲ ಎಷ್ಟು ಚಂದ ಬಂದಿದೆ ಗೊತ್ತಾ ರಿವ್ಯೂ, ನೋಡಬೇಕು ನನ್ನ ವೀಡಿಯೋದಲ್ಲಿ ಹೆಂಗೆ ಬಂದಿರುತ್ತೆ ಹೇಳಿ. ಮತ್ತು ಟೇಸ್ಟ್ ಅಂತೂ ಈ ಹಿಟ್ಟಂತೂ ತಿನ್ನೋದಕ್ಕೆ ಭಾರಿ ರುಚಿ ನೋಡಿ. ನಾನು ಹಸಿ ಹಿಟ್ಟನ್ನು ತಿಂದು ನೋಡಿದೆ, ಅಂದರೆ ಈಗ ಮಾಡ್ತಾ ಇದ್ನಲ್ಲ ಹಿಂಗೆ ತಿಂದೊಂದು ಭಾರಿ ರುಚಿ ಹಿಟ್ಟೆಲ್ಲ ಹೌದು. ಬಟ್ ಅದಾದಮೇಲೆ ಟೇಸ್ಟ್ ನೋಡಬೇಕು. ನಾನು ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ, ಇದಕ್ಕೆ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತು ಹಾಗೆ. ಮತ್ತು ಹಿಟ್ಟನ್ನು ಹಾಕಲಿಲ್ಲ ಜಾಸ್ತಿಯಾಗಿ. ಈಗ ಇದರ ಒಳಗಡೆಗೆ ಹೂರಣವನ್ನು ಹೀಗೆ ಹಾಕಿ ಮತ್ತೆ ಮುಚ್ಚಬೇಕಾಗ್ತದೆ ನಾವು. ತುಂಬ ಬಿಸಿ ಇದೆ ಈ ಹಿಟ್ಟು ಮಾತ್ರ, ಎಂತೇಳಿ ಹೂರಣ ಬಿಸಿ ಉಂಟು, ಹಾಗಾಗಿ ಕರೆಕ್ಟಾಗಿ ಒತ್ತಬೇಕು. ಹಿಂಗೆ ಮಾಡಿ ಹಾಕಬೇಕು ನೋಡಿ. ನಮ್ಮನೆ ಬುಲ್ಲನಿಗೆ ಭಾರಿ ಪರಿಮಳ ಹೋಗ್ತಾ ಇದೆ ಮಗೆ, ಕೂಗ್ತಾವನೆ ನೋಡಿ. ಹಿಂಗೆ ಹಾಕಾದ್ಮೇಲೆ ಮತ್ತೆ ಇದರ ಮೇಲ್ಗಡೆಗೆ ಹಿಟ್ಟನ್ನು ಮುಚ್ಚಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಅನ್ನಿಸ್ತದೆ ಈ ಥರದ್ದು, ಆದರೂ ಟೇಸ್ಟಿಗೆ ಮಾಡೋಕೆ ಏನು ತೊಂದರೆ ಇಲ್ಲ ಅಲ್ವಾ ಹೊಸ ರುಚಿಗೆ. ನೋಡಿ ಹೀಗೆ ಹಾಕಬೇಕು ಇದನ್ನು. ಇದನ್ನೆಲ್ಲ ಕ್ಲೀನಾಗಿ ಮುಚ್ಚಬೇಕು ಇಲ್ಲಿ. ಫಸ್ಟು ಒಂದು ಸರಿ ಮಾಡುವಾಗ ನಮಗೆ ಹಂಗೆ ಆಯ್ತದಲ್ವ, ಅದಾದ ನಂತರ ನಮಗೆ ಎಂತ ಹೇಳಿ ಗ್ರಿಪ್ ಸಿಗ್ತಾ ಹೋಗ್ತದೆ ಹೆಂಗೆ ಮಾಡೋದು ಹೇಳಿ.
ನೋಡಿ, ಈ ಥರ ಮಾಡಾಯಿತು. ಈ ಥರ ಹಿಂಗೆ ಇರ್ತದೆ ಇದು. ಇದನ್ನು ನಾವೀಗ ಒಂದೆಲ್ಲ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸೋದು. ಇನ್ನೂ ಸುಮಾರಷ್ಟು ಬೇಕು, ಮಾಡ್ಕಂತೆ ಪಟ ಪಟ. ನೋಡಿ, ಎಲ್ಲನೂ ಮಾಡಾಯಿತು. ಈಗ ಇದನ್ನು ಬೇಯಿಸೋದು. ಸ್ಟಫಿಂಗೆಲ್ಲ ಮಾಡಿ ಎಲೆಯಲ್ಲಿ ಸುತ್ತಿ ಹೀಗೆಲ್ಲ ಆಯಿತು. ಈಗ ಇದನ್ನು ಬೇಯಿಸಬೇಕು. ಜಾಸ್ತಿ ಹೊತ್ತು ಒಂದು 20 ನಿಮಿಷ ಬೇಕಾಗ್ಬೋದೇನೋ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಹಲಸಿನ ಹಣ್ಣಿನ ಕಡುಬನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಚೆನ್ನಾಗಿ ಬೆಂದಿದೆ ಕೂಡ ನೋಡಿ, ಎಷ್ಟು ಕಲರ್ ಚಂದ ಬಂದಿದೆ ಅಲ್ವಾ. ಇಲ್ಲಿದು ಇಲ್ಲಿದೆಲ್ಲ ತೆಕ್ಕೊಂಡು ತಿಂದಾಗಿದೆ, ಮನೆಯಲ್ಲೆಲ್ಲ ಟೇಸ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇವಾಗ ನಾನೇ ಲೇಟಾಗಿ ಟೇಸ್ಟ್ ಮಾಡ್ತಾಯಿದ್ದದ್ದು. ನೋಡೋದಕ್ಕಂತೂ ಅಷ್ಟು ಅದ್ಭುತ, ಬಾಯಲ್ಲಿ ನೀರೇ ಬರ್ತಾಯಿದೆ ಈ ಸಂಗಾಗಿ. ಬೇಗ ರುಚಿ ನೋಡಿಬಿಡೋಣ ಅಲ್ವಾ. ನೋಡಿ ಎಷ್ಟು ಚಂದ ಉಂಟು. ಇವಾಗ ಒಂದನ್ನು ತೆಗೆದಿದ್ದೀನಿ, ಈ ಥರ ಇರುತ್ತೆ ಇದು ಹಿಂದ್ಗಡೆಗೆ. ಈ ಥರ ಇರುತ್ತೆ. ಇನ್ನು ದೊಡ್ಡ ಎಲೆ ಎಲ್ಲಾದರೂ ಕೋನ್ ಥರ ಶೇಪನ್ನು ಮಾಡ್ಬೋದು. ಇದು ನಾನು ಇಟ್ಟಿದ್ದೆ ಅಲ್ಲೇ ಹಾಕ್ಕೋಗ್ಬಿಟ್ಟಿದೆ. ಎಂತ ಚಂದ ಚಂದ ಆಗಿದೆ. ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಮಧ್ಯದಲ್ಲಿ ಹೆಂಗಿರುತ್ತೆ ಹೇಳಿ.
ಹಿಂಗಿರ್ತದೆ ಇದು. ಸ್ವಲ್ಪ ಸೇಮು ಗೆಣಸೆಲ್ಲನೇ ಹೋಲುತ್ತೆ ನೋಡಿ. ಚಂದ ಬಂದಿದೆ ಮಾತ್ರ ಗೈಸ್. ಟೇಸ್ಟ್ ಮಾಡಿ ಹೇಳ್ತೇನೆ. ಫ್ರೆಂಡ್ಸ್ ನೋಡಿ, ಹಲಸಿನ ಕಡುಬು ತಿಂತ ಇದ್ದೆ, ಭಾರಿ ರುಚಿಯಾಗಿದೆ ಮಾತ್ರ. ಸಖತ್ತಾಗಿದೆ. ಹಿಡಿ ತಗೊಂಡ ಬೀರ. ಹಿಡಿ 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 ಬುಲ್ಲ. ಅಮ್ಮ ತಿಂದ ಎಂತಾಗದೆ?
ಹಾಂ, ತಿಂದೆ. ಚಲೋ.
ಹೆಂಗಾಗದೆ? ಸೂಪರ್ ಆಗದಿಯಾ? ಚಲೋ ಆಗದಿಯಾ?
ಹ್ಞೂ.
ಮಸ್ತಾಗದಿಯಾ?
ಸೂಪರ್.
ಸೂಪರ್ ಆಗದಿಯಾ? ಮತ್ತು ಮಾಡ್ತಾ ಇರೋ ಕಡ್ಡಿಲ್ಲಲ್ಲ ನಮ್ಮ ಮನೇಲಿ. ಹಲಸಿನ ಕಡುಬೆಲ್ಲ ಹೆಂಗೆ ಮಾಡಿದ್ರೂ ಪರ್ಫೆಕ್ಟ್ ಆಗೇ ಆಗ್ತದೆ, ಹದ ಅಂತೂ ತಪ್ಪೋದಿಲ್ಲ. ಯಾಕೆಂದರೆ ಅದಕ್ಕೆ ಹಾಕುವಂಥ ವಸ್ತುಗಳಾಗಿರ್ಬೋದು ಎಲ್ಲನೂ ಅದೇ ರೀತಿಯೇ ಇರೋದ್ರಿಂದ ಫೇಲ್ ಆಯಿತು ಅನ್ನೋದಿಲ್ಲ ಫ್ರೆಂಡ್ಸ್. ಒಂಚೂರು ಹೆಚ್ಚು ಕಡಿಮೆ ಹದ ಆದ್ರೂ ಸರಿಯಾಗೇ ಬರುತ್ತೆ ಆಯಿತಾ. ಇದು ನಾನು ಹೇಳಿದ್ದು ನಿಮಗೆ. ನಾನು ಫಸ್ಟ್ ಟೈಮೇ ಮಾಡಿದ್ದು, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಗೊತ್ತಾ, ಸೂಪರಾಗಿದೆ. ಮತ್ತು ಎಲ್ಲೂ ಕೂಡ ಎಡವಟ್ಟಾಗಿರ್ಬೋದು ಆ ಥರದ್ದೇನೂ ಆಗಲಿಲ್ಲ. ಮಾಡ್ತಾ ಹೋದಂಗೆ ಎಲ್ಲನೂ ಕೂಡ ಸರಿ ಆಯಿತು. ಹಾಗೆ ನೀವು ಕೂಡ ಅದೇ ರೀತಿಯಿಂದ ಮಾಡ್ತಾ ಹೋಗಿ, ಒಂದು ಅಳತೆ ಇರಲಿ ಅಷ್ಟೇ. ಇನ್ನು ಸಿಹಿನೇ ಮೇನಾಗಿರೋದು ನಮಗೆ ಕೈ ರುಚಿ ಗೊತ್ತಾಗೋದು. ನಮಗೆ ಸಿಹಿ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಹಾಕ್ಕೊಂಡ್ಬಿಟ್ರೆ ಆಯಿತು. ಮತ್ತೆಲ್ಲನೂ ಕೂಡ ಪರ್ಫೆಕ್ಟಾಗೇ ಬರುತ್ತೆ. ಬೇಯೋದಾಗಿರ್ಬೋದು ಹೀಗೆ ಎಲ್ಲನೂ. ಅಂದರೆ ಜಾಸ್ತಿಯಾಗಿ ಏನು ಅಂದರೆ ಕೆಲವೊಂದು ಬೇರೆ ಅಡುಗೆ ಎಲ್ಲ ಮಾಡ್ತೀವಿ ಅಂದರೆ ಒಂದು ಚೂರು ತೆಳ್ಳಗಾದ್ರೂ ಅದು ಫೇಲ್ ಆಗಿಬಿಡ್ತದೆ. ಇದು ಆ ಥರ ಎಲ್ಲ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಹೇಗೆ ಮಾಡಿದ್ರೂ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ನಿಮಗೂ ಕೂಡ ತಿಳಿಸಿದ್ದು, ಮಾಡಿ ಮನೆಯಲ್ಲಿ ಎಲ್ರಿಗೂ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ ಅಂತ ಪಕ್ಕ ಹೇಳ್ತೀನಿ ನಾನು. ಹಾಗೆ ಟ್ರೈ ಮಾಡಿಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ ರಿಸಲ್ಟು. ಓಕೆ ಫ್ರೆಂಡ್ಸ್, ಈ ಥರದ ಹಲಸಿನ ಕಡುಬು ಮಾಡಿದ್ರೆ ಎಂಥ ಮಸ್ತ್ ಅಂದರೆ ವಾವ್, ಸಖತ್ತಾಗಿರ್ತದೆ ಗೈಸ್. ನೀವು ಕೂಡ ಮಾಡಿ ಆಯಿತಾ. ನಾನು ಈ ಥರದ ಹಲಸಿನ ಕಡುಬು ತಿಂದವಾಗ ಅದು ಹಳೆಯದೆಲ್ಲ ಮಾಡ್ತೀವಿ ನೋಡಿ, ಅದಕ್ಕಂತೂ ಟೇಸ್ಟೇ ಇಲ್ಲ ಅಂತ ಅನ್ಬೇಕು ನೋಡಿ, ಇದಂತೂ ಸೂಪರ್ ಆಗ್ತದೆ. ಹಾಗೆ ನಮ್ಮನೇಲಿ ಇನ್ನು ಮುಂದೆ ಇದೇ ರೀತಿ ಮಾಡ್ತಾ ಇರ್ತೀವಿ. ಅಷ್ಟು ಸಖತ್ತಾಗಿದೆ ಗೈಸ್, ನನಗಂತೂ ತುಂಬ ಫೇವ್ರೇಟ್ ಆಗಿಬಿಡ್ತು. ನೀವು ಕೂಡ ಮನೆಯಲ್ಲಿ ಮಾಡಿ 100% ಟ್ರೈ ಮಾಡಬೇಕು ಆಯಿತಾ, ತುಂಬ ಚೆನ್ನಾಗಿರ್ತದೆ. ಆದರೆ ಬಕ್ಕೆ ಹಲಸಿನಣ್ಣು ಆಗಬೇಕು, ಚಕ್ಕೆ ಹಲಸಿನಣ್ಣು ಆದರೆ ಚಲೋ ಆಗೋದಿಲ್ಲ, ಬಕ್ಕೆ ಹಲಸಿನಣ್ಣೇ ಆಗಬೇಕಾಗ್ತದೆ ಇದಕ್ಕೆ. ಹಾಗೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನಂತಂದರೆ ನಮ್ಮ ಹಳ್ಳಿ ಕಡೆ ಎಲ್ಲ ಒಂದು ಪದ್ಧತಿ ಇದೆ, ಹಲಸಿನ ಹಣ್ಣಿನ ಅಡುಗೆ ಎಲ್ಲನೂ ಎಲ್ಲರ ಮನೇಲೂ ಮಾಡೋದಿಲ್ಲ, ಕೆಲವೊಬ್ಬರ ಮನೇಲಿ ಮಾತ್ರ, ಅಂದರೆ ಬೇಯೋದಿಲ್ಲಂತೆ. ಹಾಗಾಗಿ ಅದೊಂದು ಹೇಳ್ತಾರಪ್ಪ, ಕೆಲವೊಬ್ಬರ ಮನೇಲಿ ಹಲಸಿನ ಹಣ್ಣಿನ ಕಡುಬಾಗಿರ್ಬೋದು, ದೋಸೆ ಮತ್ತು ಇಡ್ಲಿ ಈ ಥರದನ್ನೆಲ್ಲ ಮಾಡಿದ್ರೆ ಬೇಯೋದೇ ಇಲ್ಲಂತೆ, ಹಸಿಟ್ಟು ಹಾಗೆ ಇರುತ್ತಂತೆ. ಅದೇನೋ ಒಂದು ಅದಕ್ಕೊಂದು ಹಾವಿನ ಕಥೆನೇ ಇದೆ ನೋಡಿ. ಹಾಗೆ ಇನ್ನು ನಮ್ಮ ಮನೇಲೆಲ್ಲ ಆ ಥರ ಎಲ್ಲ ಏನಿಲ್ಲ, ಎಂಥದ್ದು ಬೇಕಿದ್ದರೂ ಮಾಡ್ಬೋದು, ಎಲ್ಲ ಬೇಯುತ್ತದೆ. ಇನ್ನು ಕೆಲವೊಬ್ಬರ ಮನೇಲೆಲ್ಲ ಆ ಥರ ಪದ್ಧತಿ ಕೂಡ ಇದೆ ಫ್ರೆಂಡ್ಸ್. ಹಾಗೆ ನಿಮಗೂ ಕೂಡ ತಿಳಿಸಿದ್ದು, ನಿಮ್ಮ ಮನೇಲೂ ಯಾರ್ದಾದ್ರು ಮನೇಲಿ ಆ ಥರ ಪದ್ಧತಿ ಏನಾರ ಇದ್ದರೆ ನನಗೂ ಕೂಡ ತಿಳಿಸಿ ಆಯಿತಾ. ಹಾಗೆ ಫ್ರೆಂಡ್ಸ್, ನೀವು ಕೂಡ ಹಲಸಿನ ಕಡುಬನ್ನು ಟ್ರೈ ಮಾಡಿ, ಸೂಪರ್ ಅಂದರೆ ಸೂಪರಾಗಿರ್ತದೆ ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು, ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಎಲ್ರಿಗೂ ಇಷ್ಟ ಆಯಿತು. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವ್ಲಾಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.